ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಈ ಒಂದು ವಿಡಿಯೋನಲ್ಲಿ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಒಂದು ಡಿಮ್ಯಾಂಡ್ ಪ್ರಕಾರ ಹೊಸ ಒಂದು ಮಾದರಿಯ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರಾಯೋಗಿಕ ಪ್ರಶ್ನೆಗಳು 10 ಅಂಕ ನಿಮಗೆ ಫಿಕ್ಸ್ ಆಗಿ ಬರುವಂಥದ್ದು ನೆನಪಿರಲಿ ಸ್ನೇಹಿತರೆ, ಹೌದಾ? ಎಲ್ಲ ಅಪ್ಡೇಟೆಡ್ ಆಗಿರುವಂಥ ಹೊಸ ಕ್ವಶನ್ಸ್ಗಳಿಗೆ ನಾನು ಇವತ್ತು ನಿಮಗೆ ಈ ಒಂದು ಕಂಟೆಂಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನನ್ನ ಒಂದು ರಿಕ್ವೆಸ್ಟ್ ಇದೆ ನಿಮಗೆ, ಕರ್ನಾಟಕದಾದ್ಯಂತ ಓದ್ತಾ ಇರುವಂಥ ಎಲ್ಲ ಮಕ್ಕಳು, ಅದು ಪಿಯುಸಿ ಪ್ರಥಮ ವರ್ಷ ಇರಲಿ, ದ್ವಿತೀಯ ವರ್ಷದವೇ ಇರಲಿ, ನಮ್ಮ ಒಂದು ಕರ್ನಾಟಕದಾದ್ಯಂತ ಇರುವಂಥ ಲೆಕ್ಚರ್ಸ್ಗಳಿಗೂ ಕೂಡ ನಾನು ಏನು ಅಪೀಲ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನನ್ನ ಒಂದು ಯೂಟ್ಯೂಬ್ ಏನು ವಿಡಿಯೋಸ್ಗಳಿದಾವ ಅವುಗಳನ್ನು ಮಕ್ಕಳಿಗೆ ಹೋಗುವಂತೆ ತಲುಪುವಂತೆ ದಯವಿಟ್ಟು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾ ಮೊದಲನೇದಾಗಿ ಏನಂತಂದರೆ ಒಂದು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಒಂದು ಗ್ರೂಪ್ ಮಾಡಿದ್ದೀನಿ ಸ್ನೇಹಿತರೆ, ಕರ್ನಾಟಕ ವಿದ್ಯಾರ್ಥಿ PU ವಿದ್ಯಾರ್ಥಿಗಳ ಬಳಗ ಅಂತೇಳಿ ಮಾಡಿದ್ದೀನಿ. ಅದರಲ್ಲಿ PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಕೂಡ ಇದ್ದಾರೆ, ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಕೂಡ ಇದ್ದಿದ್ದಾರೆ ಸ್ನೇಹಿತರೆ, ಹೌದಾ? ಆನಂತರ ನಾನು ಒಂದಿಷ್ಟು ಜನರನ್ನು ನನ್ನ ಆತ್ಮೀಯ ಒಂದು ಶಿಕ್ಷಕ ವೃಂದ ಏನಿದೆ, ಲೆಕ್ಚರ್ಸ್ ಏನಿದ್ದಾರೆ ಎಕನಾಮಿಕ್ಸ್ ಲೆಕ್ಚರ್ಸು, ಅವರನ್ನು ರಾಜ್ಯದಾದ್ಯಂತ ಇರುವಂಥ ಒಂದಿಷ್ಟು ಆತ್ಮೀಯರನ್ನು ನಾನು ಆ ಒಂದು ಗ್ರೂಪ್ನಲ್ಲಿ ಇನ್ವೈಟ್ ಮಾಡಿದ್ದೀನಿ. ಅಲ್ಲಿ ಕೂಡ ಅವ್ರನ್ನ ಇರುವಂಥ ಮಕ್ಕಳು ಅಥವಾ ಬೇರೆಯವರು ಕೂಡ, ಅಂದರೆ ಕರ್ನಾಟಕದಾದ್ಯಂತ ಓದ್ತಾ ಇರುವಂಥ ಆರ್ಟ್ಸ್ ಆಗಿರ್ಬೋದು, ಕಲಾ ಮಾಧ್ಯಮ ಆಗಿರ್ಬೋದು ಮತ್ತು ವಾಣಿಜ್ಯ ವಿಭಾಗ ಆಗಿರ್ಬೋದು, ಆ ಒಂದು ವಿದ್ಯಾರ್ಥಿಗಳಿಗೆ ಅದು ಪ್ರಥಮ ವರ್ಷ ಇರಲಿ, ದ್ವಿತೀಯ ವರ್ಷದ ಇರಲಿ, ಇಬ್ಬರಿಗೂ ಕೂಡ ಆ ಒಂದು ಗ್ರೂಪ್ನಲ್ಲಿ ನಾನು ಆ್ಯಡ್ ಮಾಡೋಕ್ಕೆ ಅವಕಾಶನ ಕೊಟ್ಟಿದ್ದೀನಿ. ಆಮೇಲೆ ಅಡ್ಮಿನು ಕೂಡ ಕೊಟ್ಟಿದ್ದೀನಿ ಸ್ನೇಹಿತರೆ, ಹೌದಾ? ಆ ಒಂದು ಅಡ್ಮಿನಿಯವರು ತಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಯಾರಾದರೂ ವಿದ್ಯಾರ್ಥಿಗಳು ಅವರಿಗೆ ಕಾಂಟ್ಯಾಕ್ಟ್ನಲ್ಲಿದ್ದರೆ ದಯವಿಟ್ಟು ಈ ಒಂದು ಗ್ರೂಪಿಗೆ ಅವರು ಕೊಡ್ಬೋದು, ಅಡ್ಮಿಷನ್ ಮಾಡ್ಬೋದು, ಸರಿನಾ? ಗ್ರೂಪಿಗೆ ಅದ್ರ ಜೊತೆಗೆ ಒಂದು ಟೆಲಿಗ್ರಾಮ್ ಗ್ರೂಪು ಇದೆ, ಅಲ್ಲಿ ಎಲ್ಲನೂ ಕೂಡ ಮೆಟೀರಿಯಲ್ಸನ್ನು PDF ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ, ಸರಿನಾ? ಏನೇನು ಅಪ್ಡೇಟ್ಸ್ ಇದಾವ ಅವೆಲ್ಲನೂ ಕೂಡ ನಾನು ಕೊಡ್ತಾ ಬರ್ತಾ ಇದ್ದೀನಿ. ಇಲ್ಲಿ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ನಾನು ಇದು ಕೊಡಬೇಕಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಇಲ್ಲೆಲ್ಲಾನು ಕೂಡ ಹೊಸದಾಗಿರುವಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ 10 ಮಾರ್ಕ್ಸು ಫಿಕ್ಸ್ ಆಗಿರುತ್ತೆ ಆ್ಯನ್ಯುವಲ್ ಎಕ್ಸಾಮಿಗೆ. ಭಾಳ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸರಳವಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದೀನಿ, ಸರಿನಾ? ಇದ್ರ ಉಪಯೋಗ ನೀವು ತಗೊಳ್ಬೇಕು ಅಷ್ಟೇ. ಕರ್ನಾಟಕದಾದ್ಯಂತ ಎಲ್ಲ ಮಕ್ಕಳಿಗೆ ಹೋಗುವಂಗ ತಲುಪಿಸುವಂಗ ನೀವು ಮಾಡಬೇಕು. ಯಾಕಂದರೆ ನನ್ನ ಹತ್ರ ಎಲ್ಲರದು ನನಗೆ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ. ಎಲ್ಲ ರೀತಿಯಾದಂಥ ನನ್ನ ಕರ್ನಾಟಕದಾದ್ಯಂತ ಮಕ್ಕಳಿಗೆ ಮುಟ್ಟಕ್ಕಾಗೋದಿಲ್ಲ. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಅಗತ್ಯ ಇದೆ ಸ್ನೇಹಿತರೆ. ಹಾಗಾಗಿ ನಾ ಮಾಡ್ತಾ ಇರುವಂಥ ವರ್ಕು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. 29 ರುಪೀಸ್ ಇದೆ, ಸರಿನಾ? ನಾ ಮಾಡ್ತಾ ಇರುವಂಥ ವರ್ಕನ್ನು ನಿಮ್ಗೆ ಇಷ್ಟ ಆದರೆ.
ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಆಗ್ಬೋದು ಮತ್ತು ವಾಚ್ ಮಾಡ್ಬೋದು ಸ್ನೇಹಿತರೆ, ಸರಿನಾ? ಸೊ ನಿಮಗೆ ಯಾವ ರೀತಿಯಿಂದ ನಿಮಗೆ ಸಾಧ್ಯ ಆಗುತ್ತೆ ಆ ರೀತಿಯಿಂದ ನನಗೆ ಸಹಾಯ ಮಾಡಿ ಸ್ನೇಹಿತರೆ. ಅದಕ್ಕೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಸಹಾಯ ಸಹಕಾರ ಇಲ್ಲಾರ್ದೆ ನಾನು ಇಲ್ಲಿ ಮಟ್ಟಿಗೆ ಬರೋಕ್ಕೆ ಸಾಧ್ಯ ಆಗಿರುವುದಿಲ್ಲ. ಸೊ ಎಲ್ಲನೂ ಕೂಡ ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳು ಪ್ರೀತಿ, ವಿಶ್ವಾಸ ಮತ್ತು ನಮ್ಮ ಒಂದು ಶಿಕ್ಷಕ ಒಂದು ವೃಂದ ಏನಿದೆ, ಸೊ ನಿಮ್ಮ ಒಂದು ಸಹಕಾರ ಸೊ ಯಾವಾಗಲೂ ಕೂಡ ನನ್ನ ಮೇಲೆ ಇರಬೇಕು ಅನ್ನುವಂಥದ್ದು, ಸರಿನಾ? ಸೊ ಹಾಗಾಗಿ ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ಕಂಟೆಂಟಿಗೆ ಬರ್ತೀನಿ ನೋಡಿ ಸ್ನೇಹಿತರೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ Revised question bank. So ಆ ಒಂದು ಕ್ವಶನ್ ಬ್ಯಾಂಕದ್ದೇ ನಾನು ಆನ್ಸರ್ ಇವತ್ತು ಮಾಡ್ತಾ ಬರ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇಲ್ಲಿದೆ ಈ ಪ್ರಶ್ನೆ ಸ್ನೇಹಿತರೆ. ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಇದೆ. ಸೊ ಏನಪ್ಪ ಇದು ಡೇಟಾಸ್ ಕೊಟ್ಟಿದ್ದಾರೆ, ಸೊ ಹೇಗೆ ಆನ್ಸರ್ ಮಾಡಬೇಕು ಅನ್ನುವಂಥದ್ದು ಸ್ವಲ್ಪ ಕನ್ಫ್ಯೂಸ್ಗಳಿದೆ ಸ್ನೇಹಿತರೆ, ಸರಿನಾ? ಇರುತ್ತೆ ಖಂಡಿತವಾಗ್ಲೂ. ಅದಕ್ಕೆ ಏನಿಲ್ಲ, ಸಿಂಪಲ್. ಸೊ ಆನ್ಸರ್ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಬಂದಿದ್ದೀನಿ, ಸರಿನಾ? ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಆಹಾರದ ಮೇಲೆ ಕುಟುಂಬಗಳ ಮಾಸಿಕ ವೆಚ್ಚ ಅಂತ ಇದೆ, ರೂಪಾಯಿಗಳಲ್ಲಿದೆ. ಸೊ ಅದನ್ನು ಆಧರಿಸಿಕೊಂಡು ಒಂದು 20 ಕುಟುಂಬಗಳನ್ನು ಒಂದು ಈ ಕೆಳಗೆ ಅಂತ ನೀಡಲಾಗಿದೆ. ಅದರ ಕುಟುಂಬ ಸೊ ಖರ್ಚು ವೆಚ್ಚಗಳನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಇದು ಡೇಟಾಸು ನಿಮ್ಗೆ ಚೇಂಜ್ ಆಗ್ಬೋದು, ನೆನ್ಪಿಟ್ಕೊಳ್ಳಿ. ಇದು ಒಂದು ನಿಮ್ಗೆ ಏನಂತಂದರೆ ಲೈಕ್ ಒಂದು ಅಂದಾಜು ಇರುವಂಥದ್ದು, ಸರಿನಾ? ಇದೇ ಡೇಟಾ ಬರಬೇಕಂತಿಲ್ಲ, ಈಗ ಹೇಳ್ತಾ ಇದ್ದೀನಿ, ಬೇರೆ ಯಾವುದೇ ರೀತಿಯಾದಂಥ ಡೇಟಾಸನ್ನು ಬರ್ಬೋದು. ಸೊ ಅದಕ್ಕೆ ನೀವು ಈ ಡೇಟಾನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಸರಿನಾ? ಈ ಡೇಟಾ ಒಳಗೆ ಏನು ಮಾಡಿದ್ದಾನೆ ಅಂದರೆ ಐದು ರೀತಿಯಾದಂಥ ಪ್ರಶ್ನೆಗಳನ್ನು ಹಾಕಿದ್ದಾನೆ ಸ್ನೇಹಿತರೆ. ಸೊ ಏನಿದೆ ಐದು ರೀತಿಯಾದಂಥ ಪ್ರಶ್ನೆ ಅಂದರೆ, ಮೊದಲೇದು ಏನು ಕೇಳ್ತಾ ಇದ್ದಾನೆ ಅಂದ್ರೆ ಆಹಾರದ ಮೇಲೆ ಸೊ ವೆಚ್ಚ ಗರಿಷ್ಠ ಮೌಲ್ಯವನ್ನು ಗುರುತಿಸಿ ಅಂತ. ಸೊ ಆ ಡೇಟಾ ಒಳಗೆ ಇದೆ, ಅದನ್ನು ಹುಡುಕ್ಬೇಕು ನಾವು ಅಷ್ಟೇ. ಪೇಷನ್ಸ್ ಬೇಕು ನಮಗೆ. ನೆಕ್ಸ್ಟ್ ಆಹಾರದ ಮೇಲಿನ ವೆಚ್ಚದ ಕನಿಷ್ಠ ಮೌಲ್ಯ, ಅಲ್ಲಿ ಕನಿಷ್ಠ ಇದೆ. ಇವೆರಡರ ಮೇಲೆ ಸೇರಿಸಿ ಮತ್ತೆ ಇನ್ನೊಂದು ಪ್ರಶ್ನೆ ಇದೆ ಸ್ನೇಹಿತರೆ. ಸೊ ಸಿ ಆಪ್ಷನ್ ಅದೇ ಇದೆ ನೋಡಿ, ಆಹಾರದ ಮೇಲಿನ ಕುಟುಂಬಗಳ ಸೊ ಮಾಸಿಕ ವೆಚ್ಚದ ವ್ಯಾಪ್ತಿ ಅಂತ. ವ್ಯಾಪ್ತಿಯನ್ನು ಕಂಡುಹಿಡಿಬೇಕಂದ್ರೆ ರೇಂಜ್, ಸರಿನಾ? R is equal to L minus S ಅಂತ ಹೇಳ್ತಾ ಇದೀವಿ. ಅಂದರೆ ಎಲ್ ಅಂದರೆ ಏನು ಇಲ್ಲಿ? ಸೊ ಲಾರ್ಜೆಸ್ಟ್ ವ್ಯಾಲ್ಯೂಸ್ ಮತ್ತು ಸ್ಮಾಲೆಸ್ಟ್ ವ್ಯಾಲ್ಯೂಸ್, ಇವು ಎರಡೂ ಕೂಡ ನಮ್ಗೆ ಸಿಕ್ಕರೆ ಅಂತಂದರೆ ಇದು ಮೂರನೇ ಆನ್ಸರ್ ಸಿಕ್ಬಿಡುತ್ತೆ, ಹೌದಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ, ಆಹಾರದ ಮೇಲೆ ವೆಚ್ಚ ಅಂದರೆ ರೂಪಾಯಿ 1500 ಮತ್ತು 2500 ನಡುವೆ ಸೊ ಮಾಡುವ ಕುಟುಂಬಗಳ ಸಂಖ್ಯೆ ಎಷ್ಟು ಅಂತ. ಅಂದರೆ 1500 ಹಿಡ್ಕೊಂಡು 2500 ತನಕ ಎಷ್ಟು ಕುಟುಂಬಗಳು ಅದಕ್ಕೆ ವೇ ಮಾಡ್ತಾ ಇದ್ದಾವ, ಏನೋ 5 ಇದಾವ, 10 ಇದಾವ, 20 ಇದಾವ, ಎಷ್ಟಿದಾವ ಅನ್ನೋಂಥದ್ದು ನಾವು ನೋಡಬೇಕಾಗತ್ತೆ, ಸರಿನಾ? ಎಸ್. ನೆಕ್ಸ್ಟ್ ಈ ಆಪ್ಷನ್ ನೋಡಿ ಸ್ನೇಹಿತರೆ, ಆಹಾರದ ಮೇಲೆ ಸೊ ರೂಪಾಯಿ 3000ಕ್ಕಿಂತಲೂ ಹೆಚ್ಚು ವೆಚ್ಚ ಮಾಡುವ ಕುಟುಂಬಗಳ ಸಂಖ್ಯೆ ಎಷ್ಟು ಅಂತ. ಏನು 2 ಇದಾವ, 3 ಇದಾವ, 5 ಇದಾವ ಅನ್ನೋಂಥದ್ದು ನಾವು ನೋಡಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಇವಾಗ ನಾನು ಮೊದಲನೇ ಪ್ರಶ್ನೆಗೆ ಆನ್ಸರ್ ಬರ್ತೀನಿ ನೋಡಿ. ಸೊ ಆಹಾರದ ಮೇಲೆ ವೆಚ್ಚ ಮಾಡುವಂಥ ಗರಿಷ್ಠ ಮೌಲ್ಯವನ್ನು ಗುರುತಿಸಿ ಅಂತ. ಹಾಗಾದರೆ ನೋಡಿ ಸ್ನೇಹಿತರೆ, ಇಲ್ಲಿ ಗರಿಷ್ಠ ಮೌಲ್ಯ ಯಾವುದಿದೆ ಅಂದರೆ ಸೊ 5090 ಅಂತ, ಸರಿನಾ? 5090 ಇದು ಗರಿಷ್ಠ ಮೌಲ್ಯ ಇದೆ. ನೋಡಿ ಸ್ನೇಹಿತರೆ, ಎಲ್ಲ ಒಂದು ವ್ಯಾಲ್ಯೂಸ್ಗಳನ್ನು ಚೆಕ್ ಮಾಡಿ ಅದು ಗರಿಷ್ಠ ಆಗಿರುತ್ತೆ. ಹಾಗಾಗಿ ಅದಕ್ಕೆ ನೀವು ಆನ್ಸರ್ಸು ಏನು ಬರೀಬೇಕು ಗೊತ್ತಾ? ಆಹಾರದ ಮೇಲಿನ ವೆಚ್ಚದ ಗರಿಷ್ಠ ಮೌಲ್ಯವು 5090 ಆಗಿರುತ್ತದೆ, ಸಾಕು. ನೆಕ್ಸ್ಟ್ ಇವಾಗ ಕನಿಷ್ಠ ಕೇಳಿದಾನೆ ಸ್ನೇಹಿತರೆ. ಕನಿಷ್ಠ ಯಾವುದು? ಅತ್ಯಂತ ಕನಿಷ್ಠವಾಗಿರುವಂಥ 1085 ಇಲ್ಲಿದೆ ನೋಡಿ ಸ್ನೇಹಿತರೆ, 1080, ಹೌದಾ? ಸೊ ಈ 1080 ಎರಡನೇ ಆಪ್ಷನ್ಗೆ ಸರಿಯಾಗತ್ತೆ, ಸರಿನಾ? ಸರಿ ಸ್ನೇಹಿತರೆ. ನೆಕ್ಸ್ಟ್ ಇವಾಗೇನು ಎರಡು ಸಿಕ್ಕಿವಲ್ಲ, ಸೊ ಇವಾಗ 5090 ಮೈನಸ್ 1085 ಇವುಗಳನ್ನು ನಾವು ಕಳಿಬೇಕು, ಸರಿನಾ? ಕಳೆದ ಆದ ನಂತರ ನಮಗೆ ಉಳಿತದೇನು? 4005 ಉಳಿತೆ, ನೆನ್ಪಿಟ್ಕೊಳ್ಳಿ. ಆ 4005 ಅದರ ವ್ಯಾಪ್ತಿ, ಸರಿನಾ? ಓಕೆ, ನೆನ್ಪಿಟ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಡಿ, ಸೊ ಡಿ ಏನಿದೆ ನೋಡಿ, 1500ರಿಂದ ಸೊ 2500ರವರೆಗೆ ಕುಟುಂಬಗಳ ಸಂಖ್ಯೆ, ವೆಚ್ಚ ಮಾಡುವಂಥ ಸಂಖ್ಯೆ ಎಷ್ಟು? ಇಲ್ಲಿ 10 ಆಗುತ್ತಾರೆ. ಯಾಕಂತಂದರೆ ನೋಡಿ, ಸೊ ಇಲ್ಲೆಲ್ಲನೂ ಕೂಡ ನೀವು ಕೌಂಟ್ ಮಾಡ್ಬೇಕು. 1500 ಮೇಲ್ಪಟ್ಟು ಸೊ 1900 ಒಂದು ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 2500 ಅಂದರೆ 2007 ಬರುವುದಿಲ್ಲ. 2300 ಏನಿದೆ ಅದು ಬರುತ್ತೆ, 2 ಆಯಿತು. 1559 ಇದು 3 ಆಯಿತು. 1600 ಬರುತ್ತೆ, 4 ಆಯಿತು. ಸೊ ನೆಕ್ಸ್ಟ್ 5000 ಬರುವುದಿಲ್ಲ, ಬಿಟ್ಬಿಡಿ. 1525 ಬರುತ್ತೆ. ಸೊ 4 ಎಷ್ಟಾಯಿತು? 4 5 ಆಯಿತು. ಸೊ ನೆಕ್ಸ್ಟ್ ಅದು 6 7, ನೆಕ್ಸ್ಟ್ ಅಲ್ಲೊಂದಿದೆ 8, ಆ ನಂತರ ಅಲ್ಲಿ 1855 ಅದು ಬರುತ್ತೆ. 1823 ಇದರಲ್ಲೇ ಬರುತ್ತೆ ನೋಡ್ರಿ. ಸೊ ಟೋಟಲ್ ಎಷ್ಟು? 10 ಆಗುತ್ತೆ. 10 ಕುಟುಂಬಗಳು ಏನಾಗ್ತಾ ಇದೆ ಅಂತಂದರೆ 1500ರಿಂದ 2500. ಆನ್ಸರ್ ಮಾಡಿದ್ದೀನಿ ಸ್ನೇಹಿತರೆ, ಕೆಳಗಿದೆ, ಕೊಡ್ತೀನಿ ನಿಮಗೆ, ಸರಿನಾ? ಓಕೆ, ನೆಕ್ಸ್ಟ್ ಲಾಸ್ಟ್ ಒನ್, ಆಹಾರದ ಮೇಲೆ 3000ಕ್ಕಿಂತಲೂ ಹೆಚ್ಚು ವೆಚ್ಚ ಮಾಡುವಂಥ ಕುಟುಂಬಗಳ ಸಂಖ್ಯೆ 3 ಇದಾವೆ. ಯಾಕಂದರೆ ಒಂದು 5090 ಇದೆ, 4439 ಇದೆ, ಮತ್ತು ಇನ್ನೊಂದು ಯಾವುದಿದೆ? ಹೈಯೆಸ್ಟ್ 3000ಕ್ಕಿಂತಲೂ ಯಾವುದಿದೆ ನೋಡಿ, ಇನ್ನೊಂದಿದೆ 3400 ಇದೆಯಲ್ಲ ಸ್ನೇಹಿತರೆ ಅದು. ಸೊ ಟೋಟಲ್ 3 ಇದಾವ, ಹಾಗಾಗಿ ಈ 3 ಬರೀರಿ ನೀವು, ಸರಿನಾ? ನೋಡಿ ಸ್ನೇಹಿತರೆ, ನಾ ಹೇಳಿದೆ ಇದೆಲ್ಲ ನೋಡ್ಕೊಳ್ಳಿ. ಎಸ್, ಮೊದಲನೇದೇ ನೋಡಿ, ಸೊ 5090 ಅಂತ ಹೇಳಿದೆ, ಕರೆಕ್ಟಾಗಿದೆ. ಬಿ ಆಪ್ಷನ್ಸು 1085 ಅಂತ ಹೇಳಿದೆ, ಕರೆಕ್ಟಾಗಿದೆ. ಸೊ ಇಲ್ಲಿ ಮಾಡ್ಕೊಂಡಿದ್ದೆ ನೋಡಿ ಸ್ನೇಹಿತರೆ ವ್ಯಾಪ್ತಿ, ಹೌದಾ? R is equal to L minus S ಅಂತ. ಸೊ 5090 ಮೈನಸ್ 1085, ಸೊ is equal to 4005, ಕರೆಕ್ಟಾ? ಸರಿ ಬಂದಿದೆ, ಹೌದಾ? ನೆಕ್ಸ್ಟ್ ಡಿ ಆಪ್ಷನ್ ನೋಡಿ, 10 ಕುಟುಂಬಗಳು. ಸೊ ಈ ಆಪ್ಷನ್ 3 ಕುಟುಂಬಗಳು, ಸರಿನಾ? ಸರಿಯಾಗಿದೆ, ಕ್ಲಿಯರ್? ಎಸ್.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಈ ಪ್ರಶ್ನೆಯೂ ಕೂಡ ಹೊಸದಾಗಿ ಸೇರ್ಪಡೆಯಾಗಿರುವಂಥದ್ದು. ಅಂದರೆ ಈ ಕೆಳಗಿನ ಪಟ್ಟಿಯಲ್ಲಿ ಸಾರ್ವಜನಿಕ ವಲಯದ ಕೈಗಾರಿಕೆಗಳು ಮತ್ತು ಖಾಸಗಿ ವಲಯದ ಕೈಗಾರಿಕೆಗಳು ಇಲ್ಲಿ ಮಿಕ್ಸ್ ಕೊಟ್ಟಿದ್ದಾನೆ. ಸೊ ಇವುಗಳನ್ನು ಸಪ್ರೇಟ್ ಮಾಡಬೇಕು ಅಷ್ಟೇ, ಸರಿನಾ? ಎಸ್. ಸೊ ಲಾರ್ಸನ್ ಮತ್ತು ಟರ್ಬೋ ಲಿಮಿಟೆಡ್ ಅಂತ ಇದು ಯಾವುದು ಅಂತ, ಇದು ಅಂತೂ ಪ್ರೈವೇಟ್ ಕಂಪನಿ ಆಗುತ್ತೆ. ಭಾರತ ಅರ್ಥ ಸೊ ಮೂರು ಏನ್ರಿ ಮೂವರ್ಸ್ ಲಿಮಿಟೆಡ್ ಅಂತ, ಮತ್ತು HDFCI bank ಇದನ್ನು ಕೂಡ ಯಾವುದೋ ಲಿಮಿಟೆಡ್ ಪ್ರೈವೇಟ್ನಲ್ಲೇ ಬರುತ್ತೆ. ಭಾರತ ಸೊ ಹೆವಿ ಅಥವಾ heavy so electricals limited, Reliance industrial limited ಇದು ಎಲ್ಲನೂ ಕೂಡ ಪ್ರೈವೇಟಲ್ಲೇ ಬರುತ್ತೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ಭಾರತಿ ಏರ್ಟೆಲ್ ಇದನ್ನು ಪ್ರೈವೇಟಿಗೆ ಬರುತ್ತೆ. Infosys private, Indian Oil Corporation Limited, so Bharat Sanchar Nigam Limited. ನೋಡಿ ಸ್ನೇಹಿತರೆ, ನಾನು ಎರಡೂ ಕೂಡ ಇಲ್ಲೇ ಮಾಡಿಬಿಟ್ಟಿದ್ದೀನಿ, match the following type. So ಒಂದು ಕಡೆ ಸಾರ್ವಜನಿಕ ವಲಯದ ಕೈಗಾರಿಕೆಗಳು ಮತ್ತು ಇನ್ನೊಂದು ಖಾಸಗಿ ವಲಯದ ಕೈಗಾರಿಕೆಗಳು ಎರಡೂ ಕೂಡ ಕೊಟ್ಟಿದ್ದೀನಿ. ನೋಡಿ, ಒಂದನೇದು ಭಾರತ ಸಂಚಾರ್ ನಿಗಮ್ ಲಿಮಿಟೆಡ್, ಇದು ಸಾರ್ವಜನಿಕ ವಲಯ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ಇದೂ ಕೂಡ ಸಾರ್ವಜನಿಕ ರಂಗಕ್ಕೆ ಬರುತ್ತೆ. ಸೊ ಭಾರತ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಹೌದಾ ಲಿಮಿಟೆಡ್, ಭಾರತ್ ಅರ್ಥ ಮೂವೀಸ್ ಇದೂ ಕೂಡ ಇದರಲ್ಲಿ ಸಾರ್ವಜನಿಕ ರಂಗದಲ್ಲಿ ಹಾಕ್ತೀವಿ. ನೆಕ್ಸ್ಟ್ ಇದಾದ ನಂತರ ನೆಕ್ಸ್ಟ್ ನೋಡಿ, ಇನ್ಫೋಸಿಸು, ಭಾರತಿ ಏರ್ಟೆಲ್, ಲಾರ್ಸನ್ ಮತ್ತು ಟರ್ಬೋ ಅಂತ ಅನ್ನುವಂಥದ್ದು, ರಿಲಯನ್ಸ್ ಇಂಡಸ್ಟ್ರಿ ಮತ್ತು HDFC banks limited ಇವೆಲ್ಲನೂ ಕೂಡ ಪ್ರೈವೇಟ್ ಸೆಕ್ಟರ್ಗೆ ಬರುತ್ತೆ. ಅದನ್ನು ಕ್ಲಾಸಿಫೈಡ್ ಮಾಡಬೇಕು. ಇದು ಅಂತೂ ಹಳೆದೇ ಇದೆ, ಬಟ್ ಇಲ್ಲಿ ಒಂದು ಬ್ಯಾಂಕ್ ಚೇಂಜ್ ಆಗಿದ್ದಕ್ಕೋಸ್ಕರ ಕೊಟ್ಟಿದ್ದೇನೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಯಾವುದು ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಇದೆ ಆ ಚಾಪ್ಟ್ರಲ್ಲಿ. ಇಲ್ಲಿ ಸೊ ಏನಂತಂದರೆ SBI ಕೊಟ್ಟಿದ್ದಾನೆ ಸ್ನೇಹಿತರೆ, ಇದು ಯಾವುದು ಅಂತ ನೋಡಿ. ಸೊ ಆಲ್ರೆಡಿ ICICI ಇದು ಖಾಸಗಿ ವಲಯದ ಬ್ಯಾಂಕ್ ಆಗಿತ್ತು, ಕೃಷಿ ನಬಾರ್ಡ್ ಇತ್ತು, ಕರೆಕ್ಟ್ ಇದೆ. ಮತ್ತು ವಿದೇಶಿ HSB ಅಂತ ಇದೂ ಕರೆಕ್ಟ್ ಇದೆ. ಇಲ್ಲಿ ಏನು ಕೊಟ್ಟಿದ್ದಾನೆ SBI, ಹೌದಾ? SBI Canara ತೆಗೆದಾಕಿದ್ದಾನೆ, ನೆನ್ಪಿಟ್ಕೊಳ್ಳಿ. ಹಳೆ ವರ್ಷನಲ್ಲಿ ಕೆನರಾ ಇತ್ತು, ಅದು ತೆಗೆದು SBI ಹಾಕಿದ್ದಾನೆ. ಅದು ಯಾವುದು? ರಾಷ್ಟ್ರೀಕೃತ, ನೆನಪಿರಲಿ ನಿಮಗೆ, ಹೌದಾ? ನಬಾರ್ಡ್ ಅಗ್ರಿಕಲ್ಚರ, IDBI ಅದು ಕೈಗಾರಿಕೆ, ನೆನಪಿರಲಿ, ಸರಿನಾ? ಎಸ್, ಇದೇ ಇಷ್ಟೇ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸಾವಯವ ಬೇಸಾಯ ಕ್ರಮದ ಯಾವುದಾದ್ರೂ 5 ಜನಪ್ರಿಯ ಕೃಷಿ ಉತ್ಪನ್ನಗಳು ಅಂತ. ಸೊ ಅಂದರೆ ಏನು, ಸಾವಯವದಿಂದ ನಾವು ಏನಾದರೂ ಹೊಸದಾಗಿರುವಂಥ ಒಂದಿಷ್ಟು ವಸ್ತುಗಳನ್ನು ಏನು ಬಳಸ್ತಾ ಇದ್ದೀವಿ, ಸೊ ಅದನ್ನು ಬೆಳೀತಾ ಇದ್ದೀವಿ, ಅವುಗಳ ಕೇಳ್ತಾ ಇದ್ದಾನೆ. ಅದಕ್ಕೆ ನೀವು ಫಸ್ಟು ಬರೀರಿ ಬಾಳೆಹಣ್ಣು, ಹೌದಾ? ಬಾಳೆಹಣ್ಣು. ನೆಕ್ಸ್ಟು ಆಹಾರ, ಆಹಾರದಲ್ಲಿ ನೀವು ಬೇಕಾದರೆ ಕಬ್ಬು ತಗೊಳ್ಳಿ, ಹೌದಾ? ಅಕ್ಕಿ ತಗೊಳ್ಳಿ, ಗೋಧಿ ತಗೊಳ್ಳಿ, ಬೆಲ್ಲ ತಗೊಳ್ಳಿ, ಟೊಮಾಟೊ, ಆರ್ಗಾನಿಕ್ ಆಗಿ ಇವೆಲ್ಲ ಬೆಳೀತಾ ಇದ್ದೀವಿ, ಸರಿನಾ? ಅದಾದ ನಂತರ ತರಕಾರಿಗಳು ತೊಗೋಬೋದು, ಹಣ್ಣುಗಳು ತೊಗೋಬೋದು, ಸರಿನಾ? ಸೊ ಇವೆಲ್ಲನೂ ಕೂಡ ಏನು ಮಾಡ್ಬೋದು ನಾವು ಸಾವಯವ ಕೃಷಿಯಿಂದನೇ ಬಳಸ್ತಾ ಇದ್ದೀವಿ. ಭಾಳಷ್ಟು ಆಗುತ್ತೆ ಅಂತೇಳಿ ನಾನು ಏನು ಮಾಡಿದ್ದೀನಿ, 1 2 3 4 ಕೊಟ್ಟಿಲ್ಲ. ಸೊ ಅಲ್ಲಿ ಏನು ಮಾಡ್ತಾ ಇದ್ದೀನಿ, ಸ್ಟಾರ್ ಅಂತ ಕೊಟ್ಟಿದ್ದೀನಿ, ಸರಿನಾ? ಎಸ್.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮರು ಬಳಸಲ್ಪಡುವ ಯಾವುದಾದರೂ 5 ವಸ್ತುಗಳ ಪಟ್ಟಿ ಮಾಡಿ ಅಂತ ಕೇಳಿದಾನೆ. ಹೌದಾ? ಮತ್ತೆ ಮತ್ತೆ ಅಂದರೆ ಪ್ಲಾಸ್ಟಿಕ್ ಇದೆ, ಗಾಜು ಇದೆ, ಮತ್ತೆ ಮತ್ತೆ ಅದನ್ನು ಬಳಸ್ತಾ ಇದ್ದೀವಿ, ಅಲ್ಯೂಮಿನಿಯಂ ಬರುತ್ತೆ, ಹೌದಾ? ಸೊ ಇವೆಲ್ಲ ಬರುತ್ತೆ, ಹೌದಾ? ಗಾಜು ಇದೆ, ಮರ ಇದೆ, ಪ್ಲಾಸ್ಟಿಕ್, ಸೊ ಕಾಗದ, ಇವೆಲ್ಲನೂ ಕೂಡ ಮತ್ತೆ ಮತ್ತೆ ರೀಸೈಕ್ಲಿಂಗ್ ಆಗಿ ಅದನ್ನು ಬಳಸ್ಬೋದು, ಹೌದಾ? ಹಾಗಾಗಿ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಈ ಕೆಳಗಿನ ಪಟ್ಟಿಯಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕ. ಸೊ ಇದು ಇದೆ ಸ್ನೇಹಿತರೆ, ಆದರೆ ಒಂದಿಷ್ಟು 2-3 ಚೇಂಜ್ ಆಗಿದ್ದಾವೆ. ಬಡಿಗ ಅಂತ ಕೊಟ್ಟಿದ್ದಾನೆ, ಆಮೇಲೆ ಮತ್ತು ಇನ್ನೊಂದು ಬೇಕರಿ ಮಾಲೀಕ ಅಂತ ಕೊಟ್ಟಿದ್ದಾನೆ. ಸ್ವಲ್ಪ ಇವೆಲ್ಲ ಚೇಂಜಸ್ಗಳಾಗಿದ್ದಾವೆ, ಅದಕ್ಕೆ ಮೈನರ್ ಚೇಂಜಸ್ ಆಗಿದ್ದಕ್ಕೋಸ್ಕರ ತೊಗೊಂಡಿದ್ದೀನಿ, ಸರಿನಾ? ಸೊ ಇದು ನಮ್ಮ ಆ್ಯನ್ಯುವಲ್ ಎಕ್ಸಾಮಿಗೆ ಬರುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಆರಕ್ಷಕರಂದ್ರು ಪೊಲೀಸರು ನೆನ್ಪಿಟ್ಟುಕೊಳ್ಳಿ, ಕೃಷಿ ಕಾರ್ಮಿಕರು ಎಲ್ಲನೂ ಕೂಡ ಇವು ಹಳೆವೇ ಇದಾವೆ. 2-3 ಚೇಂಜ್ ಆಗಿದ್ದಕ್ಕೋಸ್ಕರ ನಾನು ಮತ್ತೆ ನಿಮ್ಗೆ ಅಪ್ಡೇಟ್ ಮಾಡಬೇಕಾಯ್ತು, ಇಲ್ಲಾಂದ್ರೆ ಮಾಡ್ತಿದ್ದಿಲ್ಲ, ಇದು ಕೂಡ ತಗೋತಿದ್ದಿಲ್ಲ. ಮಿಡ್ ಡೇ ಮೀಲ್ಸ್ ಇದೆ, ಅದು ಆಲ್ರೆಡಿ ಬಂದಿದೆ ಇದೆ. ಆಮೇಲೆ ಪೈ ಚಾರ್ಟ್ ಇದೆ, ಡೇಟಾ ಚೇಂಜ್ ಆಗುತ್ತೆ, ಹಾಗಾಗಿ ಸರಿನಾ? ಇವೆಲ್ಲ ಕೂಡ ಚೇಂಜ್ ಆಗುತ್ತೆ ಅಂತೇಳಿ ನಾನು ಕೊಟ್ಟಿದ್ದೀನಿ, ಸರಿನಾ? ನೋಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಡೆ ಔಪಚಾರಿಕ ಅಂದರೆ ಯಾವುದು? ಸೊ ಇದು ಯಾವುದು ಸಂಘಟಿತ ವಲಯ ಅಂತ ಕೂಡ ಕರಿಬೋದು, ನೆನಪಿರಲಿ ನಿಮಗೆ. ಆರಕ್ಷಕರು ಅಂದರೆ ಪೊಲೀಸರು, ಕಂದಾಯ ಅಂತಂದರೆ ರೆವಿನ್ಯೂ ಇನ್ಸ್ಪೆಕ್ಟರ್ಸು, ಸರ್ಕಾರಿ ಆಸ್ಪತ್ರೆ ನರ್ಸ, ಮತ್ತು ಸರ್ಕಾರಿ ಶಾಲೆಯ ಶಿಕ್ಷಕ, SBIನ ಮ್ಯಾನೇಜರ್, ಇವರೆಲ್ಲನೂ ಕೂಡ ಔಪಚಾರಿಕ ರಂಗಕ್ಕೆ ಬರ್ತಾರೆ, ಕರೆಕ್ಟ್ ಇದೆ. ನೆಕ್ಸ್ಟ್ ಅನೌಪಚಾರಿಕ ನೆನಪಿರಲಿ ಸ್ನೇಹಿತರೆ, ಕೃಷಿ ಕಾರ್ಮಿಕರು, ಬಡಿಗ ಮತ್ತು ಬೇಕ್ರಿ ಮಾಲೀಕ, ಮತ್ತು ಕೈಮಗ್ಗ ನೇಕಾರ, ರಸ್ತೆ ಬದಿ ಮಾರಾಟಗಾರ. ಅಂದರೆ ಸೊ ಹೂಗಳು, ಹಣ್ಣುಗಳು ಇವೆಲ್ಲ ಮಾಡ್ಬೋದಲ್ರಿ. ಸೊ ಈ ಥರ ಅಂಥವರಿಗೆಲ್ಲನೂ ಕೂಡ ನಾವೇನು ಸ್ಟ್ರೀಟ್ ವೆಂಡರ್ಸ್ ಅಂತ ಕರಿತಾ ಇದ್ದೀವಿ ಅವರು. ಸೊ ಇವರೆಲ್ಲರೂ ಕೂಡ ಅನೌಪಚಾರಿಕ ರಂಗಕ್ಕೆ ಬರ್ತಾರೆ, ನೆನಪಿರಲಿ. ಸೊ ಈಗೇನು ನಾನು 6 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ, ಒಂದೇ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಟೋಟಲ್ 6 ಪ್ರಶ್ನೆಗಳು. ಈ 6 ಪ್ರಶ್ನೆಯಲ್ಲಿ ಸೊ ಫಿಕ್ಸು ನಿಮ್ಗೆ 10 ಮಾರ್ಕ್ಸು ಬರಲೇಬೇಕು. ನಾನು ಕೊಟ್ಟಿದ್ದೆ 3 ಬರ್ಬೋದು, ಇಲ್ಲಾಂದರೆ ಡೆಫಿನೆಟ್ 5 ಅಂತೂ ಸಾರಿ 2 ಅಂತೂ ಬರುತ್ತೆ. 2ಕ್ಕೆ ನೀವು 2 ಬರಿಬೇಕಲ್ರಿ. ಹಾಗಾಗಿ ಸೊ 5 × 2 ಮಾಡಿದ್ರೆ 10 ಮಾರ್ಕ್ಸ್. ಅದಕ್ಕೋಸ್ಕರ 10 ಮಾರ್ಕ್ಸು ನಿಮ್ಗೆ ಇವತ್ತು ನಾನು RBI deposit ಹೆಂಗೆ ಮಾಡ್ತೀವಿ ಹಾಗೆ ನಿಮ್ಗೆ ಡಿಪಾಸಿಟ್ ಮಾಡಿದ್ದೀನಿ, ಹೌದಾ? ಸೊ ಇಷ್ಟು ನಾವು ವರ್ಕ್ ಮಾಡ್ತಾ ಇರೋದು ನಿಮ್ಗೆ ಖುಷಿ ಅನಿಸ್ತು, ಸಫಿಸೆಂಟ್ ಅನಿಸಿದ್ರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಮತ್ತು ಅದ್ರ ಜೊತೆಗೆ ಶೇರ್ ಮಾಡಿ, ಪೂರ್ತಿ ವಾಚ್ ಮಾಡಿ, ಮತ್ತು ಅದ್ರ ಜೊತೆಗೆ 29 ರುಪೀಸ್ ಕೊಟ್ಟನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ. ಯಾಕಂದರೆ ನೀವು ನಾ ಮಾಡ್ತಾ ಇರೋವಂಥದ್ದಕ್ಕೆ ನಿಮ್ಮ ಕಡೆಯಿಂದ ನನಗೆ ಕಾಂಟ್ರಿಬ್ಯೂಷನ್ಸು, ಸರಿನಾ? ಸೊ ಡೈರೆಕ್ಟ್ ದಯವಿಟ್ಟು ಅಮೌಂಟ್ ಹಾಕಬೇಡಿ. ಭಾಳ ಜನ ಹಾಕ್ತಾಯಿದ್ರಿ, 149 ಹಾಕಿ ಸ್ಕ್ರೀನ್ಶಾಟ್ ಕಳಿಸಿದ್ರಿ, ಹೌದಾ? ಅವೆಲ್ಲನೂ ಕೂಡ ಮತ್ತೆ ನಾನು ರೀಫಂಡ್ ಮಾಡಬೇಕಾಗತ್ತೆ, ಬೇಡ. ಸೊ ದಯವಿಟ್ಟು ಆ ಥರ ಬೇಡ, ನನಗೆ ಮೆಂಬರ್ಶಿಪ್ ಕೊಡಿ ಸ್ನೇಹಿತರೆ. ನೀವು ಮೆಂಬರ್ಶಿಪ್ಪನ್ನು ಕೊಡೋದ್ರಿಂದ ನನಗೇನಾಗ್ತಾ ಇದೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಗ್ರೋ ಆಗುತ್ತೆ, ಗ್ರೋತ್ ಆಗುತ್ತೆ. ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕು ಸ್ನೇಹಿತರೆ, ನಾನು ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಗೆ ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳಿಗೆ ನಾನು ಅಪೀಲ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ನಮ್ಮ ಒಂದು ಶಿಕ್ಷಕ ಮಿತ್ರರಿಗೂ ಕೂಡ ನಾನು ಅಪೀಲ್ ಮಾಡ್ಕೊಳ್ತಾ ಇದ್ದೀನಿ, ಸರಿನಾ? ಸೊ ಆ 29 ರುಪೀಸನ್ನು ಕೊಟ್ಟು ಮೆಂಬರ್ಶಿಪ್ಪನ್ನು ತೊಗೊಳ್ಳಿ ಸ್ನೇಹಿತರೆ, ಹೌದಾ? So love you all, thank you everyone.